ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಮ್ಮ ಶಿರಾ ಹುಡುಗರ ಚಾನಲ್ಗೆ ಸ್ವಾಗತ. ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮಗೆ ಸಪೋರ್ಟ್ ಮಾಡಿರಿ. ನನಗೆ ಯಾರು ಸಪೋರ್ಟ್ ಮಾಡ್ತಿದ್ದೀರೋ, ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರು ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳು. ಈ ಹುಡುಗ ಎತ್ತೋದ ಏನ ಕಟಿಂಗ್ ಮಾಡ್ಸ್ಕೊಂಬಾರ ಅಂದ್ರೆ ನನ್ನ ಮಾತೇ ಕೇಳಲ್ಲ. ಪಾಪಾ ಚಿಂಟು, ಈ ಹುಡುಗಂಗಂತೂ ಯಾರನ್ನ ಆಟ ಆಡ ಸಿಕ್ಕಿರೆ ಬೆಲ್ಲ ಸಿಕ್ಕಂಗೆ ಸುಮ್ಮನೆ ಆಟ ಆಡ್ತೈತಿ. ಯಾರ ಮಾತಿಗೆ ಸಿಕ್ಕಿರೆ ಉಳ್ಳಿ ಕಾಳು ಹುಡ್ದಂಗೆ ಮಾತಾಡ್ತೈತಿ. ಇದ್ರೆ ನೆಮ್ಮದಿಯಾಗಿರ್ಬೇಕು. ಹ್ಮ್ ಬಂತಾಲೆ. ಇದ್ಯಾಕಲ್ಲ ಹುಡುಗ ಆ ಹಾಡ್ ಹೇಳ್ಕೊಂಬಂದು ಯಾಕೆ ಹಿಂಗೆ ಮೂತಿ ಹಿಂಗ್ ಮಾಡ್ಕೊಂಡ್ ಬಂದಿದ್ಯಾ? ಅಜ್ಜಿ, ತಲೆಗೆಲ್ಲ ಒಟ್ಟಾಯ್ತ್ ಕಣಜ್ಜಿ, ತಲೆಯೆಲ್ಲ ಕಡಿತೈತ್ ಕಣಜ್ಜಿ, ಏನಜ್ಜಿ ಮಾಡದ? ಈ ತಲೆ ನಾವೇ ನಾವ್ ಯಾಕೆ ಕೆರ್ಕಂಡ್ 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 ತಿಕ್ಲತೈತ್ ನನಗೆ. ನಿಂಬೆಹಣ್ಣೆಲ್ಲ ಹಾಕ್ತೀನಿ ನೋಡಿರಿ, ಒಟ್ಟಾಗಲ್ಲ. ನಿನಗೆ ಯೋಸಲಿ ಹೇಳೋದು, ವಾ ಕಟಿಂಗ್ ಮಾಡ್ಸ್ಕೊಂಬಾರ ಅಂತಂದ್ರೆ ಹಾ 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 ಹಳ್ಳೆಣ್ಣೆ ತಿಕ್ಕಿಸ್ಕೊಳ ನೆತ್ತಿಗೆ ಅಂದ್ರೆ ಇಲ್ಲ. ಇವನಿಗೆ ಹೇಳಿದ ಮಾತು ಕೇಳಲ್ಲ. ಇವಾಗ ಅನ್ಭವಿಸು. ವಾ ಕಟಿಂಗ್ ಮಾಡ್ಸ್ಕೊಂಬರ್ತೀನಿ ನೀರು. ಹೆಂಗ ಕಿರಣನು ಬರ್ತೀನಿ ಅಂದಾನೆ, ವಾ ಕಟಿಂಗ್ ಮಾಡ್ಸ್ಕೊಂಬರ್ತೀನಿ, ಸರಿನಾ? ಈ ಹುಡುಗಂಗೆ ಒಳ್ಳೆ ಮಾತ ಹೇಳಿದ್ರೆ ಒಂದಿಷ್ಟು ಅರ್ಥ ಆಗಲ್ಲ, ಬೈದ್ರೆ ಮಾತ್ರ ಹೋಗೋದು. ನನ್ನ ಹಣೆ ಬರನೇ ಸರಿ ಇಲ್ಲ, ಇದ್ರ ಎಣ್ಗಾಲ ಆತತ್ತ ವಯಸ್ಸಾದ್ರೂ. ಯಾರು ಯೂಟ್ಯೂಬ್ನ ಬೇರೆ ಫೋನ್ ಮಾಡ್ತಾರಲ್ಲಿ. ಹಲೋ ಅತ್ತೆ, ಏನ್ ಮಾಡ್ತಿದ್ಯಾ? ಊಟ ಆಯ್ತಾ? ಹ್ಞೂನಮ್ಮ, ತಿಂದೆ ಊಟನ. ನೀನ್ ತಿಂದೆ? ಹಾ ತಿಂದೆ. ಏನ್ ಮಾಡಿದ್ದೆ? ಚಿತ್ರಾನ್ನ ಮಾಡಿದ್ದೆ. ಯಾಕೆ ಕೆಲ್ಸಕ್ಕೆ ಹೋಗ್ಲಿಲ್ವೇ? ಇಲ್ಲ ಕಣತೆ, ಯಾಕ ಮೈ ಕೈ ನೋವು, ರಜಾ ಹಾಕಿದ್ದೆ. ಚಿಂಟು ಚೆನ್ನಾಗವನೆ? ಅಮ್ಮ ತಾಯಿ, ನಮ್ಮಮ್ಮ ಮುಂದಿನ ವರ್ಷದಿಂದ ತಕೊಂಡೋಗಿ ಬೆಂಗಳೂರಾಗನ ಕೇಳ್ರಿ, ಇಲ್ಲ ಬಂದ್ ಇಲ್ಲ ನಾ ಓದಿಸ್ಕೊಳ್ರಿ. ನನ್ ಕೈಲಿ ಆಗಲ್ಲ ತಾಯಿ, ನಿನ್ ಮಗಂಗ್ ಅಡ್ಗೆ ಮಾಡಿಕಕ್ಕೆ, ಅವ್ನ್ ನೋಡ್ಕೊಂಬಕ್ಕೆ. ಅಯ್ಯಪ್ಪ ದೇವ್ರೇ, ಖ್ಯಾತೆ ಮಾಡ್ತೈತಿ, ಹೇಳಿದ್ ಮಾತು ಕೇಳಲ್ಲ, ಏನಿಲ್ಲ. ಆ ನೋಡ್ರೆ ಕಟಿಂಗ್ ಮಾಡ್ಸ್ಕೊಂಬಾರ ಅಂತಂದು ಏಳು ಸಲ ಬಡ್ಕೊಂಡಿದೀನಿ, ತಲೆಗೆ ಒಟ್ಟ ಐತೆ ಅಂತಂದು ಇವತ್ತು ಹೋಗ್ಯವನೆ. ನೀವೇನ ಗಂಡ ಹೆಂಡತಿ ಎಲ್ಲ ಆರಾಮಾಗಿದ್ದೀರಾ ಬೆಂಗಳೂರಾಗೆ, ಇಲ್ಲಿ ನನ್ಗೆ ಅಯ್ಯೋ ಅಂದು ಅಕ್ಕಿ ಮುಕ್ಕಿಸ್ತಾನೆ ಇವನು. ಬಿಡತೆ ಹೋಗ್ಲಿ, ಮುಂದಿನ ವರ್ಷದಿಂದ ಬೆಂಗಳೂರಾಗೆ ಹಾಕಂತೀವಿ. ಮೊದ್ಲ ಕೆಲಸ ಮಾಡ್ರಮ್ಮ ತಾಯಿ. ಈ ಹುಡ್ಗನ್ ತಾಯಿ ಕಾಟ್ಲಾಡಿ ಕಾಟ್ಲಾಡಿ ಅರ್ಧ ಸುಸ್ತಾತೈತ್ ನಂಗೆ. ಬಾರಲ್ಲ, ಯಾಕಲ್ಲ ಅಲ್ಲಿ ನಿಂತ್ಕೊಂಡಿದ್ಯಾ? ನನ್ನ ಹೇರ್ ಸ್ಟೈಲ್ ಚೆನ್ನಾಗೈತಾ? ಹ್ಞೂ, ಚೆನ್ನಾಗೈತಿ. ನೀನ್ ನೋಡಿ ಎಂತ ಕೆಲಸ ಮಾಡ್ಕೊಂಡಿದ್ಯಾ? ಗುಂಡಾಚಿದ್ದೆ ಬೈಸ್ಕ. ಲೋ, ನಮ್ಮ ಅಜ್ಜಿ ಬೈದ್ರೆ ಏನಲ್ಲ ಮಾಡೋದು? ಬೈಸ್ಕೊಂಡ್ ಹೆಂಗನ ಮಾಡ್ಕೊ ಹೋಗು. ಮತ್ತೀಗ ಕಟಿಂಗ್ ಶಾಪ್ ಅನ್ನು ಅಣ್ಣ ಏನಂದ? ಅಲ್ಲಲ್ಲಪ್ಪಿ, ಓಟಂದು ಒಟ್ಟ ಐತಲ್ಲೋ ಅಂತಂದು ಅಮ್ಲಿಲ್ವೇ? ಮತ್ತೀಗ ನನ್ನ ತಲೆ ಕಡಿತೈತಿ, ಅದಕ್ಕೆ ಬೋಡ ಮಾಡಿಸ್ಕೊಂಡೆ. ಇರು, ಒಂದ್ ಕೆಲಸ ಮಾಡ್ತೀನಿ, ಟೋಪಿ ಇಕ್ಕಂತೀನಿ. ನಮ್ ಗುಂಡಜ್ಜಿ ಕೇಳಿದ್ರೆ ನೋಡೋಣ, ಕಂಡಿಡಿತೈತೆ ಇವ. ಹ್ಞೂ, ಹಂಗ್ ಮಾಡು. ಹೆಂಗೆ? ಬಾ ನೋಡೋಣ.
ಈ ಹುಡುಗಂಗೆ ಏನನ ಹೇಳಿದೆ, ಅಯ್ಯಪ್ಪ ದೇವ್ರೆ, ಇವತ್ತು ಬರ್ಲಿ ಮಾಡ್ತೀನಿ. ಎಷ್ಟೊತ್ತು ಹೋಗೋದು ಕಟಿಂಗ್ ಮಾಡ್ಸ್ಕೊಂಡ್ ಬರಕ್ಕೆ? ಯಾಕಜ್ಜಿ ಸಿಟ್ಟಾಗಿದ್ಯಾ? ಅಲ್ವಲ್ಲ ಮನ್ಗಿಟ್ಟಾನೆ, ಎಷ್ಟೊತ್ತು ಹೋಗೋದು ಕಟಿಂಗ್ ಮಾಡ್ಸ್ಕೊಂಡ್ ಬರಕ್ಕೆ? ಜೇ, ನಾನು ಕಿರಣ್ ಹೋಗಿದ್ದೀನಿ, ಅದಕ್ಕೆ ಲೇಟ್ ಆಯ್ತು. ಜಾಸ್ತಿ ಜನ ಇದ್ರು ಕಣಜ್ಜಿ. ಸರಿ, ಎಲ್ಲಿ ಹೆಂಗ್ ಕಟಿಂಗ್ ಮಾಡ್ಸ್ಕೊಂಡ್ ಬಂದಿದ್ಯಾ ನೋಡ್ತೀನಿ. ಬ್ಯಾಡ ಬಿಡಜ್ಜಿ, ಅದು ನೀರ್ ಹಾಕೊಂಬರ್ತೀನಿ. ಇವಾಗ ತೋರಿಸ್ತೀಯ ಇಲ್ವಾ? ನೀನ್ ನಾಳೆ ಬರ ಏನು ಮಾಡ್ಕೊಂಬಕಲ್ಲ. ಯಾಕಲ್ಲ ಪಾಪ ಬೋಡ ಮಾಡ್ಸ್ಕೊಂಡ್ ಬಂದಿದ್ಯಾ? ಅಜ್ಜಿ, ಅಂಗಡಿಗೆ ಹೋದೆ ಕಟಿಂಗ್ ಶಾಪ್ ಒಳಕ್ಕೆ. ಅಣ್ಣ, ತಲೆಗೆ ಒಟ್ಟ ಐತೆ, ಏನ್ ಮಾಡ್ಬೇಕಣ್ಣ ನೋಡೋಣ ಅಂದೆ. ಅವನ ಏನಲ್ಲ ಪಿಯೂಟ್ ಅಂತ ಐತೆ ಅಂತ, ಅಣ್ಣ ಬೋಡ ಮಾಡೋಣ ಅಂದೆ, ಬೋಡ ಮಾಡ್ತಾ ಅಷ್ಟೇ, ಇನ್ನೇನು ಇಲ್ಲ. ಕೂಡ್ಲು ಬತ್ತ ಬಿಡಜ್ಜಿ. ಎಲ್ಲ ಇದ್ರಪ್ಪ ಸ್ಕೂಲಾಗ ಹೋದ. ಅಲ್ಲ, ತಲೆ ಒಟ್ಟ ಐತೆ ಅಂತಂದು ಬೋಡ ಮಾಡ್ಸ್ಕೊಂಬಂದಿತ್ತಲ್ಲ. ರಾಮ ಭಗವಂತ, ಯಾರನ್ನು ನೋಡ್ದಾರು ದೇವ್ರಿಗೆಲ್ಲ ಬೋಡ ಮಾಡ್ಸ್ಕೊಂಡಾನೆ, ದೇವ್ರಿಗೆ ಬಿಟ್ಟಿದ್ದೆ ಅನ್ಕೋಬೇಕು.